ಏನು ಆರೋಗ್ಯದಲ್ಲಿ ಸಮಸ್ಯೆ ಇತ್ತು?
ಮೊದಲು 6 ವರ್ಷದ ಹಿಂದೆ ಭುಜ ನೋವು, ಕುತ್ತಿಗೆ ನೋವು ಅನ್ನೋದಿತ್ತು. ಅಮೃತ್ ನೋನಿ ತಗೊಂಡ್ಮೇಲೆ ಇವಾಗೇನು ನಾವು ಪೇಯ್ನ್ ಕಾಣಿಸ್ತಾ ಇಲ್ಲ. ಈಗ ಆರಾಮಾಗಿದ್ದೀವಿ ಮೇಡಮ್.
ನಿಮ್ಗೆ ಹೆಂಗೆ ಗೊತ್ತಾಯಿತು ಅಮೃತ್ ನೋನಿ ಅನ್ನೋದು ಒಂದು ಪ್ರಾಡಕ್ಟ್ ಇದೆ ಅದ್ಭುತವಾಗಿರುವಂಥದ್ದು?
ಸ್ನೇಹಿತರು ಹೇಳಿದರು. ಆಮೇಲೆ TV ಅಡ್ವರ್ಟೈಸ್ಮೆಂಟಲ್ಲೂ ತೋರಿಸ್ತಾ ಇದ್ದರು. ಅದು ತೋರಿಸಾದ್ಮೇಲೆ ನಾವು ಶುರು ಮಾಡಿದ್ವಿ ಅಮೃತ್ ನೋನಿ ತೊಗೊಳೋದಕ್ಕೆ.
ಇಲ್ಲಿಗೆ ನಮ್ಮ ಅಮೃತ್ ನೋನಿ ಹೆಲ್ತ್ ಕೇರ್ ಸೆಂಟರ್ಗೆ ಬಂದಾಗ ನಿಮ್ಮನ್ನ ಹೇಗೆ ನೋಡಿಕೊಂಡ್ರು? ಇಲ್ಲಿರುವಂಥ ಸೆಕ್ಯೂರಿಟಿ ಆಗಿರ್ಬೋದು, ಇಲ್ಲ ಇಲ್ಲಿರೋ ಫ್ಯಾಕಲ್ಟೀಸು, ಡಾಕ್ಟರ್ಸು ಹೇಗೆ ನೋಡಿಕೊಂಡ್ರು ಅಂತ?
ಚೆನ್ನಾಗಿ ಅಡ್ವೈಸ್ ಮಾಡಿದ್ರು, ಅಮೃತ್ ನೋನಿ ತೊಗೊಳೋದಕ್ಕೆ ಹೇಳಿದ್ರು. ಈಗ ಅದನ್ನೇ ತೊಗೊಳ್ತಾ ಇದ್ದೀವಿ.
ನೋಡ್ತಿರುವಂಥ ವೀಕ್ಷಕರಿಗೆ ಯಾಕೆ ಅಮೃತ್ ನೋನಿ ಹೆಲ್ತ್ ಕೇರ್ಗೆ ಬರಬೇಕು ಅಂತ ತಿಳಿಸ್ತೀರಾ?
ಅಮೃತ್ ನೋನಿ ತೊಗೊಳೋದ್ರಿಂದ ಪೇಯ್ನ್ ಏನೂ ಇರೋದಿಲ್ಲ. ಭುಜ ನೋವು, ಕುತ್ತಿಗೆ ನೋವು ಅನ್ನೋದು ಏನೂ ಇರೋದಿಲ್ಲ. ಆರಾಮಾಗಿ ಓಡಾಡ್ಬೋದು ಇವಾಗ ಎಲ್ಲ ಕಡೆ, ಏನು ಪ್ರಾಬ್ಲಮ್ ಇಲ್ಲ ಈಗ.
ಸೊ ವೀಕ್ಷಕರೇ, ಕೇಳಿದ್ರಲ್ಲ, ಅಮೃತ್ ನೋನಿ ಹೆಲ್ತ್ ಕೇರಿನ speciality free of consultation, free of ಚಾರ್ಜಲ್ಲಿ ನಿಮ್ಗೆ ಏನೇ ಟೆಸ್ಟಿಂಗ್ ಇದ್ರೂ ಮಾಡ್ತಾರೆ. ಸೊ ವಿಸಿಟ್ ಮಾಡಿ ಒಂದ್ಸತಿ ಅಮೃತ್ ನೋನಿ ಹೆಲ್ತ್ ಕೇರ್ನ.